Honnavarada Suryatsa. ಹೊನ್ನಾವರದ ಕಡಲ ಸೂರ್ಯ ಹೊಟ್ಟೆ ತುಂಬ ಬೆಂಕಿ ತುಂಬಿಕೊಂಡು ಕೆಂಡ ನುಂಗಿ ಕೆಂಪಗೆ ಕಡಲ ತುಂಬ ರಕ್ತ ಕಾರುತ್ತಾ ಮೆಲ್ಲ ಮೆಲ್ಲಗೆ ಮುಳುಗಲು ಶುರು ಮಾಡಿ ಕಡೆಗೆ ಇದ್ದಕ್ಕಿದ್ದಂತೆ ರಕ್ತ ಸಿಕ್ತ ನೀರಲ್ಲಿ ಅವಸರ ಅವಸರ ಅವಸರವಾಗಿ ಇಲ್ಲವಾಗುತ್ತಾನೆ. ಹೀಗೆ ಒಂದು ಗಂಟೆ ಕಾಲ ಬಲಿಯಾಗುವ ಈ ಅಭಿನಯ ನೋಡಲು ಜನಸಂದಣಿ ಸೇರುತ್ತದೆ. ಚಿಕ್ಕ ಪುಟ್ಟ ಚಡ್ಡಿಯ ಮಕ್ಕಳು, ಬಿಕನಿ ಅಮ್ಮಂದಿರು, ಬೊಜ್ಜು ಮಾಚದ ತುಂಡು ಚಡ್ಡಿಯ ಗಂಡಸರು, ಮೈತುಂಬ ಅಂಟಿಕೊಳ್ಳುವ ಚೂಡಿದಾರ ಉಟ್ಟು ನೀರಿಗೆಳೆಯುವ ನೀರೆಯರು, ಹೀಗೆ ಕಡಲ ಅಲೆಯ ಮೇಲೆ ಹೊರಳಾಡಿ ಉರುಳುರುಳಿ ಕೈ ಕೈ ಹಿಡಿದು ಕುಪ್ಪಳಿಸುತ್ತಾ ಕಿರಚುತ್ತಾ ಮಜಾ ಮಾಡುವ ಜನ ದಡ ಬಿಟ್ಟು ಅಲೆಯಾಗಿ ನೀರ ಸೇರಿಬಿಡುತ್ತಾರೆ. ಅಷ್ಟೆಲ್ಲ ಹೆಜ್ಜೆ ಗುರುತುಗಳ ಅಳಿಸಿ ಓಡುವ ಅಲೆಗಳು ರಕ್ತದ ಪ್ರತಿಫಲನವನ್ನು ಅಳಿಸಲಾಗದೆ ಕೆಂಪಲ್ಲಿ ಓಕುಳಿಯಾಡುತ್ತಾ ರಂಗೇರಿಸುತ್ತಾ ಸೂರ್ಯನ ಭೀಭತ್ಸ ಕೊಲೆಯನ್ನು ರಂಗೇರಿಸುತ್ತದೆ. ಸೂರ್ಯನ ಭೀಭತ್ಸ ಕೊಲೆಯನ್ನು. ಭಟ್ಕಳದಿಂದ ಅಬ್ಬುವಿನ ಹೆಗಲೇರಿ ಕಡಲ ತಡಿಗೆ ಬಂದ ಕಂದಮ್ಮನಿಗೆ ಕೆಂಪು ಸೂರ್ಯನ್ನ ಕೆಂಪು ಸೂರ್ಯನ್ನೇ ನೋಡುತ್ತಿದ್ದ ಉಮ್ಮ ಹೇಳುತ್ತಾಳೆ, ನೀರಿಗಿಳಿಯಬೇಡ ಮಗ, ಅಲೆಗಳು ಎಳಕೊಂಡು ಹೋದವು.